ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. ಇವತ್ತು ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೀನಿ. ಮೊದಲನೇದು, ಸೂರ್ಯ ವೃಶ್ಚಿಕ ರಾಶಿ ಪ್ರವೇಶ ಆಗಿರ್ತಕ್ಕಂಥದ್ದು. ಹದಿನಾರನೇ ತಾ ಹದಿನಾರನೇ ತಾರೀಕು ಡಿಸೆಂಬರ್ವರೆಗೂ ವೃಶ್ಚಿಕ ರಾಶಿ ಪ್ರವೇಶದಲ್ಲಿರ್ತಕ್ಕಂಥದ್ದು. ಲಗ್ನದ ಬಗ್ಗೆ ಪ್ರಭಾವ, ಟ್ರಾನ್ಸಿಟ್, ಗೋಚಾರ ಫಲವನ್ನು ಹೇಳ್ತೀನಿ. ಅದ್ರ ಜೊತೆಗೆ ಅದು ಮುಗಿದ ತಕ್ಷಣ ಇಬ್ಬರು ಭಾಳ ಪ್ರಮುಖವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಈ ಇದು ಮುಗಿಸಿದ ತಕ್ಷಣವೇ ಪರಿಚಯ ಮಾಡಿಸಿ ಅವರ ಅನಿಸಿಕೆ, ಅಭಿಪ್ರಾಯ, ನಾವು ಮಾಡ್ತಾ ಇರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮ ಪ್ಯಾಲೇಸ್ ಗ್ರೌಂಡ್ ಅಂತ ಹೇಳಿದ್ದೀನಿ. ಶ್ರೀ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಸಭಾ ವಿಶ್ವ ವಿಜಯೋತ್ಸವವನ್ನು ಆಚರಿಸ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಆಹ್ವಾನ ಕೊಡೋಕ್ಕೆ ಬಂದಿದ್ದಾರೆ. ಅದಕ್ಕಿಂತ ಮುಂಚೆ ಒಂಚೂರು ಈ ಸೂರ್ಯನ ಟ್ರಾನ್ಸಿಟ್ ಬಗ್ಗೆ ನಾವು ತಗೊಳ್ಳೋಣ. ಯಾರ್ಯಾರು ಮೇಷ ಲಗ್ನ ಇರ್ತಕ್ಕಂಥದ್ದು, ಮೇಷ ಲಗ್ನ ಇರ್ತಕ್ಕಂಥದ್ದು ಎಂಟನೇ ಮನೆಯಲ್ಲಿ ಸೂರ್ಯ ಕೂತಿದ್ದಾನೆ, ಸ್ವಲ್ಪ ಅಡಚಣೆ ಜಾಸ್ತಿ, ಎಜುಕೇಷನ್ ಅಡಚಣೆ, ಜಾಬಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ಕೂಡ ಅಡಚಣೆ ಆಗ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿ ಗಲಾಟೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ, ಆಪರೇಷನ್ ಆಗ್ತಕ್ಕಂಥ ಸಾಧ್ಯತೆ, ದಶಾಭುಕ್ತಿಗಳಲ್ಲಿ ದಶಾಭುಕ್ತಿಗಳಲ್ಲಿ ಸೂರ್ಯ ಇರ್ತಕ್ಕಂಥದ್ದು ನೋಡ್ಕೋಬೇಕು. ಹಾಗೆ ವೃಷ ವೃಷಭ ಲಗ್ನದವ್ರು ನೋಡೋಣ. ವೃಷಭ ಲಗ್ನದವ್ರಿಗೆ ಹೆಚ್ಚಿನ ಜನಸಂಪರ್ಕ ಆಗ್ತಕ್ಕಂಥದ್ದು, ಏಳನೇ ಮನೇಲಿ ಸೂರ್ಯ ಕೂತ್ಕೊಂಡು ಹೆಚ್ಚಿನ ಜ ಜನಸಂಪರ್ಕ, ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅಭಿವೃದ್ಧಿ, ಜಾಬಲ್ಲಿರ್ತಕ್ಕಂಥವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಹೆಚ್ಚು ಜನ ನಿಮಗೆ ಬಂದು ಸಪೋರ್ಟ್ ಮಾಡ್ತಕ್ಕಂಥದ್ದು, ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಸಹ ಪಾಠಿಗಳಿಂದ ಅಥವಾ ಟೀಚರ್ಗಳಿಂದ ಸ್ವಲ್ಪ ಪ್ರಶಂಸೆ ಬರ್ತಕ್ಕಂಥ ತೋರಿಸ್ತಾ ಇದೆ. ವಿವಾಹಕ್ಕೆ ಒಳ್ಳೆಯ ಸಮಯ ಬರ್ತಾ ಇದೆ, ಒಳ್ಳೆಯ ಒಂದು ಹೊಸ ಹೊಸ ಸಂಬಂಧಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು, ಹಣಕಾಸು ವಿಚಾರಗಳು ಉತ್ತಮವಾಗಿರ್ತಕ್ಕಂಥದ್ದು. ಮಿಥುನ ಲಗ್ನಕ್ಕೆ ಹೋಗೋಣ. ಮಿಥುನ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ಜಾಬಲ್ಲಿ ತುಂಬ ಅತ್ಯುತ್ತಮವಾಗಿರ್ತಕ್ಕಂಥದ್ದು. ಯಾರ್ಯಾರು ಜಾಬ್ ಟ್ರೈ ಮಾಡ್ತಾ ಇದ್ದಾರೋ ಈ ಒಂದು ಡಿಸೆಂಬರ್ ಫಿಫ್ಟೀನ್ತ್ ಒಳಗಡೆ ಹೊಸ ಜಾಬ್ ಸಿಗುತ್ತೆ. ಬಟ್ ಆದರೆ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಗಳಲ್ಲಿ ಸೂರ್ಯನ ವಿಚಾರದಲ್ಲಿ ಅಲ್ಲಿ ಖಂಡಿತ ಇರಬೇಕು. ಸೂರ್ಯ ಭುಕ್ತಿ, ಸೂರ್ಯ ಅಂತರ್ಭುಕ್ತಿ ಇದ್ದಾಗ ಮಾತ್ರ ಆಗುತ್ತೆ. ಬೇರೆ ದಶದಲ್ಲಿ ರನ್ ಆಗೋರಿಗೆ ಇದು ಅಪ್ಲಿಕೇಬಲ್ ಆಗಲ್ಲ. ಹಾಗೆ ಎಜುಕೇಷನಲ್ಲಿ ಸ್ವಲ್ಪ ಅಡೆತಡೆಗಳಾಗ್ತಕ್ಕಂಥದ್ದು, ಆರನೇ ಮನೆ ಉತ್ತಮವಾಗಿಲ್ಲದೆ ಇರತಕ್ಕಂಥದ್ದು, ವಿವಾಹದಲ್ಲಿ ಅಡಚಣೆ, ಹೊಸ ಸಂಬಂಧ ಬಂದಾಗ ಮಾತುಕತೆಯಲ್ಲಿ ಮುರಿದು ಬೀಳ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ, ಹಣಕಾಸು ವಿಚಾರದಲ್ಲಿ ಉತ್ತಮ. ಹಾಗೆ ಕರ್ಕಾಟಕ ಲಗ್ನಕ್ಕೆ ಹೋಗೋಣ. ವಿಶೇಷವಾಗಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು. ಅನಾರೋಗ್ಯದಿಂದ ಬಳಲ್ತಾ ಇರೋರು ಆರೋಗ್ಯದ ಕಡೆ ಹೋಗ್ತಾರೆ, ಒಳ್ಳೆ ಆಪರೇಷನ್ ಆಗ್ತಕ್ಕಂಥದ್ದು ಏನಾಯಿತು ಅಂದರೆ ಸಕ್ಸಸ್ ಆಗ್ತಕ್ಕಂಥದ್ದು.
ಕಾಯಿಲೆಯಿಂದ ಚೇತರಿಕೆ ಆಗ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥ ಒಂದು ಆರೋಗ್ಯ ತೋರಿಸ್ತಾ ಇದೆ. ಹಣಕಾಸು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ, ಅದರ ಜೊತೆಗೆ ಕೆಲಸದಲ್ಲಿ ಸ್ವಲ್ಪ ಅಡಚಣೆ ಬರುತ್ತೆ, ಬಾಸಿಂದ ಏನೋ ಕಿರಿಕಿರಿ ಆಗ್ತಕ್ಕಂಥದ್ದು, ಕೆಲಸ ಏನೋ ಬದಲಾವಣೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಫೈನಾನ್ಷಿಯಲಿ ಡಿಫಿಕಲ್ಟಿ ತೋರಿಸ್ತಾ ಇದೆ. ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಬುದ್ಧಿವಂತಿಕೆ ಇದ್ದರೂ ಕೂಡ ಫೋಕಸ್ ಸ್ವಲ್ಪ ಭಾಳ ಕಮ್ಮಿ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಪ್ರೇಮ ವಿವಾಹದಲ್ಲಿ ಸಕ್ಸಸ್ ಅಂತ ತೋರಿಸ್ತಾ ಇದೆ. ಹಾಗೆ ಮದುವೆ ವಿಚಾರದಲ್ಲಿ ಪ್ರೇಮ ವಿವಾಹದಿಂದ ಸಕ್ಸಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಚೈಲ್ಡ್ ಬರ್ತ್ ವಿಶೇಷವಾಗಿ ಲಾಭಕಾರಿಯಾಗಿರುತ್ತೆ. ಸೊ ಹಾಗೆ ಮುಂದಿನ ಒಂದು ಲಗ್ನಕ್ಕೆ ಹೋಗೋಣ. ಮುಂದಿನ ಲಗ್ನ ಸಿಂಹಲಗ್ನ. ಸಿಂಹಲಗ್ನದ ಒಂದು ಸೂರ್ಯನ ಪ್ರವೇಶ ವಿಶೇಷವಾಗಿ ನೋಡಬೇಕು ಅಂದರೆ ಯಾರು ಮನೆ ಕಟ್ಟಬೇಕು ಅನ್ನೋ ವಿಚಾರದಲ್ಲಿ, ವಾಹನ ಖರೀದಿ ವಿಚಾರದಲ್ಲಿ ಅನುಕೂಲ. ಏನೋ ಭಾಳ ದಿವಸದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಸರಿಯಾಗಿರ್ತಕ್ಕಂಥ ಸಮಯ ಈಗ ಬಂದಿದೆ. So you can apply for loan or you can apply for a site. ಅಥವಾ ಮನೆ ಕಟ್ಟಬೇಕು ಅನ್ನೋರು ಅದಕ್ಕೆ ಪ್ರಾರಂಭವನ್ನು ಮಾಡ್ತಕ್ಕಂಥ ಒಂದು ವಿಚಾರವನ್ನು ಖಂಡಿತ ಆಗುತ್ತೆ. ಎಜುಕೇಷನ್ ಇರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ, ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ನಾರ್ಮಲ್ ಆಗಿರುತ್ತೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯವನ್ನು ತೋರಿಸ್ತಾ ಇದೆ. ವೈವಾಹಿಕ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಒಂದು ಸ್ವಾರಸ್ಯ ಇಲ್ಲದೆ ಇರತಕ್ಕಂಥ ಒಂದು ಸಾಧ್ಯತೆ, ಲಾಸ್ ಆಫ್ ಲವ್ ಅಂತ ಕರಿತೀವಿ. ಆರೋಗ್ಯದಲ್ಲಿ ದೀರ್ಘಕಾಲದ ಅನಾರೋಗ್ಯ ಇರತಕ್ಕಂಥವ್ರಿಗೆ ಸ್ವಲ್ಪ ಉಲ್ಬಣವಾಗ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಸಿಂಹಲಗ್ನದವರು ಚೇತರಿಕೆ ಮಾಡಿದ್ರೆ ಖಂಡಿತ ಒಳ್ಳೆಯದು. ಕನ್ಯಾ ಲಗ್ನ. ಕನ್ಯಾ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ, ಫೋಕಸ್ ಹೋಗುತ್ತೆ ಎಜುಕೇಷನಲ್ಲಿ. ಹಾಗೆ ಅಬ್ರಾಡ್ ಯಾರು ಟ್ರೈ ಮಾಡ್ತಾ ಇದ್ದಾರೆ ಎಜುಕೇಷನ್ಗೆ ಅವ್ರಿಗೆ ಅನುಕೂಲ. ಯಾಕಂದರೆ sun is the planet denoting travel. So ನಾನು ಅಬ್ರಾಡ್ ಹೋಗಿ ಕಲಿಬೇಕು ಅಂತ ಅಂಥವ್ರಿಗೆ ಅನುಕೂಲ. ಬಟ್ ನಾರ್ಮಲ್ ಸ್ಟಡೀಸ್ ಮಾಡೋರಿಗೆ ಸ್ವಲ್ಪ ಅನಾನುಕೂಲ ಆಗ್ತಕ್ಕಂಥದ್ದು. ವೃತ್ತಿಯಲ್ಲಿರ್ತಕ್ಕಂಥವ್ರಿಗೆ ಹೆಚ್ಚಿನ ಒಂದು ಪ್ರಯತ್ನ ಮಾಡಬೇಕು, ಹೈ ಎಫರ್ಟ್ಸ್ ಅಂತ ಹಾಕ್ತಕ್ಕಂಥದ್ದು ಸ್ವಲ್ಪ ಲಾಸ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿ ಲಾಭ ಚ ಜಾಸ್ತಿ ತೋರಿಸ್ತಾ ಇದೆ, but end of the day ಅದರಲ್ಲಿ ಏನೂ ಅಷ್ಟು ಗಳಿಸಿಲ್ಲ ಅಂತ ಕಂಡುಬರುತ್ತೆ. ಹಾಗೆ ವೈವಾಹಿಕ ಜೀವನದಲ್ಲಿ ಮಾತಿನ ವಿಚಾರದಲ್ಲಿ ಸ್ವಲ್ಪ ಕಸಿಮಿಸಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಅಷ್ಟು ಬಿಟ್ಟರೆ ಮೇಜರಾಗೇನು ತೊಂದರೆ ಇಲ್ಲ ಕನ್ಯಾ ಲಗ್ನದವ್ರತಕ್ಕಂಥದ್ದು. ಹಾಗೆ ನೆಕ್ಸ್ಟ್ ತುಲಾ ಲಗ್ನಕ್ಕೆ ಹೋಗೋಣ. ತುಲಾ ಲಗ್ನದ ವಿದ್ಯಾರ್ಥಿಗಳಿಗೆ ಭಾಳ ಅನುಕೂಲಕರವಾಗಿರ್ತಕ್ಕಂಥ ಸಮಯ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಲಾಭ, ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಲಾಭ, ವೈವಾಹಿಕ ಜೀವನ ಇರ್ತಕ್ಕಂಥವ್ರು ಸಮತೋಲನವಾಗಿರ್ತಕ್ಕಂಥದ್ದು, ಅನ್ಯೋನ್ಯತೆ ಹೆಚ್ಚಾಗ್ತಕ್ಕಂಥದ್ದು, ಹೊಸ ಸಂಬಂಧ ಹೊಸ ಕುಟುಂಬ ಬಂದು ನಿಮಗೆ ಒಂದು ಹೊಸ ಸಂಬಂಧ ಬೆಳೆಸ್ತಕ್ಕಂಥ ಒಂದು ಸಾಧ್ಯತೆ ಫಿಫ್ಟೀನ್ತ್ ಡಿಸೆಂಬರ್ಗೂ ಕೂಡ ಆದ್ಯತೆಯಾಗಿ ತೋರಿಸ್ತಿದೆ. ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಸೂರ್ಯ ಬಂದಾಗ ಮಾತ್ರ ಇದರ ಎಫೆಕ್ಟ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ, ಆದರೆ ಫೈನಾನ್ಷಿಯಲ್ ವಿಚಾರ ಮತ್ತು ಈ ಬೈಯಿಂಗ್ ವಿಚಾರ ಮತ್ತು ಜ್ಯುವೆಲರಿ ಬೈಯಿಂಗ್ ವಿಚಾರ ಅತ್ಯುತ್ತಮವಾಗಿದೆ. ತುಲಾ ಲಗ್ನದವ್ರಿಗೆ ಸ್ವಲ್ಪ ಫೈನಾನ್ಷಿಯಲ್ ಎಫ್ ಡಿಗಳು ಮಾಡ್ತಕ್ಕಂಥ ಒಂದು ಸಾಧ್ಯತೆ ಹೆಚ್ಚಾಗಿದೆ. ಮುಂದಿನ ಲಗ್ನಕ್ಕೆ ಹೋಗೋಣ, ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದಲ್ಲಿ ವಿದ್ಯಾರ್ಥಿಗಳಿಗೆ ಸೆಲ್ಫ್ ಎಫರ್ಟಿಂದ ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸೆಲ್ಫ್ ಎಫರ್ಟಿಂದ ಅವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥದ್ದು, ನೇಮ್ ಫೇಮ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಸ್ವಲ್ಪ ಫೈನಾನ್ಷಿಯಲ್ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮ್ಯಾರೇಜಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಈಗೋ ಜಾಸ್ತಿ, ಅಹಂ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಉತ್ತಮವಾಗಿದೆ. ಓವರಾಲ್ ನೋಡಿದಾಗ ಸ್ವಲ್ಪ ಒಂಟಿತನ ಕಾಡ್ತಕ್ಕಂಥದ್ದು, ಸೆಲ್ಫ್ ಎಫರ್ಟ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮುಂದಿನ ಲಗ್ನಕ್ಕೆ ಹೋಗೋಣ, ಧನುರ್ ಲಗ್ನಕ್ಕೆ ಹೋಗೋಣ. ಧನುರ್ ಲಗ್ನ ಧನುರ್ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಆಸಕ್ತಿ ಇಲ್ಲದೆ ಇರ್ತಕ್ಕಂಥದ್ದು ತೋರಿಸುತ್ತೆ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ, ವಿದೇಶಕ್ಕೆ ಹೋಗ್ತಕ್ಕಂಥವ್ರಿಗೆ ಅನುಕೂಲಕರ. ಯಾಕಂದರೆ ಹನ್ನೆರಡನೇ ಮನೆ ಮತ್ತು ಒಂಬತ್ತನೇ ಮನೆ ಎರಡು ಮಿಕ್ಸ್ ಆಗಿ ಬರ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಲಾಸ್ ತೋರಿಸ್ತಾ ಇದೆ, ಅಥವಾ ಫೈನಾನ್ಷಿಯಲ್ ಕಂಡೀಷನಲ್ಲಿ ಸ್ವಲ್ಪ ಡಿಫಿಕಲ್ಟಿ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲೂ ಅಷ್ಟೇ, ಬಿಸ್ನೆಸ್ಸಲ್ಲೂ ಕೂಡ ಲಾಸ್ ತೋರಿಸ್ತಾ ಇದೆ, ಅಥವಾ ಚೇಂಜ್ ಆಫ್ ಬಿಸ್ನೆಸ್ಸು ಕೂಡ ಬದಲಾವಣೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ವಿವಾಹದಲ್ಲಿ ಸ್ವಲ್ಪ ಸಪ್ರೇಷನ್ ತೋರಿಸ್ತಾ ಇದೆ, ಅದು ಟೆಂಪರರಿ ಆಗಿರ್ಬೋದು, ಅಥವಾ ಅವರ ದಶಾಭುಕ್ತಿ ಕೆಟ್ಟಿದ್ದರೆ ಪರ್ಮನೆಂಟ್ ಡಿವೋರ್ಸ್ಗೆ ಹೋಗ್ತಕ್ಕಂಥ ಚಾನ್ಸಸ್ಸು ಬ ಬಹುತೇಕ ಕಂಡು ಬರ್ತಾದೆ. It it all depends on ದಶಾಭುಕ್ತಿಯನ್ನು ನಾವು ನೋಡ್ತೀವಿ. ಹಾಸ್ಪಿಟಲೈಸೇಷನ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಓವರಾಲ್ ಖರ್ಚು ಖರ್ಚು ಖರ್ಚು. ಧನುರ್ ಲಗ್ನದವರು ವಿಶೇಷವಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು, ಆಲೋಚನೆ ಮಾಡಿ ಖರ್ಚು ಮಾಡಬೇಕು. ಸ್ವಲ್ಪ ಫಿಫ್ಟೀನ್ ಡಿಸೆಂಬರ್ವರೆಗೂ ಸ್ವಲ್ಪ ಟಫ್ ಟೈಮ್. ಮಕರ ಲಗ್ನಕ್ಕೆ ಹೋಗೋಣ. ಮಕರ ಲಗ್ನದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟದಿಂದ ಲಾಭ ಬರ್ತಕ್ಕಂಥದ್ದು, ಸ್ವಲ್ಪ ಕಷ್ಟಪಟ್ಟು ಓದಿದಾಗ ಸಕ್ಸಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಹಪಾಠಿಗಳಿಂದ ಅಥವಾ ಸಹ ಉದ್ಯೋಗಿಗಳಿಂದ ಮತ್ತು ಬಾಸ್ಗಳಿಂದ ಕಿರಿಕಿರಿ ಆದರೂ ಕೂಡ ಫೈನಲ್ಲಾಗಿ ಅವರು ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಮನಸ್ಥಿತಿ ಬಂದು ನಿಮಗೆ ಅವಾರ್ಡ್ ಆ್ಯಂಡ್ ರಿವಾರ್ಡ್ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಾಂಪಿಟೇಷನ್ ತೋರಿಸ್ತಾ ಇದೆ, ಎಂಡ್ ನೀವೇ ಜಯ ಆಗ್ತಕ್ಕಂಥ ತೋರಿಸ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ತೋರಿಸ್ತಾ ಇದೆ, but end of the day ಅದು ಸ್ವಲ್ಪ ಸಬ್ಡ್ಯೂ ಆಗ್ತಕ್ಕಂಥ ಒಂದು ಸಾಧ್ಯತೆ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿದೆ. ಲಾಭಾಂಶದಲ್ಲಿ ಸ್ವಲ್ಪ ಕಷ್ಟಪಟ್ಟು ಬರ್ತಕ್ಕಂಥದ್ದು ಮಕರ ಲಗ್ನದವರು. ಮಕ ಕುಂಭ ಲಗ್ನಕ್ಕೆ ಹೋಗೋಣ. ಕುಂಭ ಲಗ್ನದ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರ್ತಕ್ಕಂಥ ಸಮಯ. ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥದ್ದು, ಟೀಚರ್ಸಿಂದ ಸಹಪಾಠಿಗಳಿಂದ ಲಾಭ ತರ್ತಕ್ಕಂಥದ್ದು, ಜಾಬಲ್ಲಿ ಪ್ರಮೋಷನ್ ಬರ್ತಕ್ಕಂಥದ್ದು, ಬಿಸ್ನೆಸ್ಸಲ್ಲಿ ನೇಮ್ ಬರ್ತಕ್ಕಂಥ ತೋರಿಸ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಹಂ ಇರ್ತಕ್ಕಂಥದ್ದು, ಹೊಸ ಸಂಬಂಧ ಬಂದಾಗ ಸಮಸ್ಯೆಗೆ ಈಡಾಗ್ತಕ್ಕಂಥ ಸಾಧ್ಯತೆ, ಮಾತಿನಿಂದ ಕಳ್ಕೊಳ್ತಕ್ಕಂಥದ್ದು ಬರ್ತಾ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಒಂದು ವಿಚಾರ ತೋರಿಸ್ತಾ ಇದೆ. ಕೊನೆಯದಾಗಿ ಮೀನಲಗ್ನ. ಮೀನಲಗ್ನದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆಸಕ್ತಿ ಬರ್ತಕ್ಕಂಥದ್ದು, ಸೋಂಬೇರಿತನ ಸ್ವಲ್ಪ ಇರುತ್ತೆ, ಆದರೆ ಹೆಚ್ಚಿನ ಆಸಕ್ತಿ ಓದೋಕ್ಕೆ ಬರ್ತಕ್ಕಂಥ ತೋರಿಸ್ತಾ ಇದೆ.
ಜಾಬಲ್ಲಿ ಸ್ವಲ್ಪ ಬದಲಾವಣೆ ತೋರಿಸ್ತಾ ಇದೆ, ಬಟ್ ಜಾಬಲ್ಲೂ ಪ್ರಾಫಿಟಬಿಲಿಟಿ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲೂ ಸ್ವಲ್ಪ ಬದಲಾವಣೆ, ಬಟ್ ಪ್ರಾಫಿಟಬಿಲಿಟಿ ತೋರಿಸ್ತಾ ಇದೆ. ವಿವಾಹದಲ್ಲಿ ಹಿರಿಯರ ಇನ್ವಾಲ್ವ್ಮೆಂಟಿಂದ ಕಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾರನ್ನೂ ಇಷ್ಟಪಟ್ಟಿರ್ತೀರಾ, ಬಟ್ ಹಿರಿಯರು ಬೇಡ ಅಂತ ಹೇಳ್ತಕ್ಕಂಥದ್ದು, ಮನಸ್ಸಿಗೆ ಸ್ವಲ್ಪ ನೋವಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. Overall it is a change ಅಂತ ತೋರಿಸ್ತಾ ಇದೆ. ಇಷ್ಟು ಈ ಸೂರ್ಯ ವೃಶ್ಚಿಕ ರಾಶಿ ಪ್ರವೇಶ ಪ್ರವೇಶ ಮಾಡಿರ್ತಕ್ಕಂಥ ದ್ವಾದಶ ಲಗ್ನದ ವಿಚಾರ. ಹಾಗೆ ನಾನು ಮುಂಚೆ ಹೇಳ್ದಂಗೆ ಇದೇ ಭಾನುವಾರ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ವಿಶ್ವ ವಿಜಯೋತ್ಸವ ಶ್ರೀ ಯದುಗಿರಿ ಯತಿರಾಜ ಮಠದಿಂದ ಆಯೋಜಿಸಿದ್ದಾರೆ. ಸೊ ಇದಕ್ಕೆ ನಮ್ಮ ಭಾಳ ಮುಖ್ಯವಾಗಿರ್ತಕ್ಕಂಥ ಇಬ್ಬರು ಗಣ್ಯರು ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಮೊದಲಿಗೆ ಶ್ರೀ ರವಿ ನರಸಿಂಹನ್ ಅವರು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ನಮಸ್ತೆ, ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ, welcome to the program. ಅವರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಮಾಡ್ತೀನಿ. ರವಿ ನರಸಿಂಹ ಅವರು ಕಳೆದ ನನಗೆ ಟ್ವೆಂಟಿ ಇಯರ್ಸಿಂದ ನನ್ನ ಮೊಬೈಲ್ ಇಂಡಸ್ಟ್ರಿಯಲ್ಲಿ ಪರಿಚಯ. ಆದರೂ ಕೂಡ ಇವತ್ತಿನ ಪರಿಚಯ ನಾನು ವಿಶೇಷವಾಗಿ ಮಾಡಿಕೊಡ್ಬೇಕು. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸಾಕಷ್ಟು ಕಡೆ ಇದನ್ನು ಪ್ರಚಾರ ಮಾಡಿ ಭಾಳ ಕಷ್ಟಪಟ್ಟು ಒಂದು ಇದನ್ನು ಎತ್ತಿಡಿಬೇಕು, ನಮ್ಮ ಹಿಂದೂ ಸನಾತನ ಧರ್ಮನ ಎತ್ತಿಡಿಬೇಕು ಅಂತ ಹೇಳ್ತಕ್ಕಂಥದ್ದು. ಎರಡನೇದು ಭಾಳ ವಿಶೇಷ, ತುಂಬ ಜನಕ್ಕೆ ಗೊತ್ತಿರುತ್ತೆ ಬೆಂಗಳೂರಲ್ಲಿರೋರಿಗೆ ಎಮ್ ಇ ಐ ಪಾಲಿಟೆಕ್ನಿಕ್ ಅಂತ. ನಾನು ಸಣ್ಣ ಹುಡುಗ, ನಾನು ಯಾವಾಗಲೂ ಕೂಡ ಸೆವೆಂಟಿ ಏಯ್ಟ್ ಬಸ್ ನಂಬರು ನಂಗೆ ಚೆನ್ನಾಗಿ ಗೊತ್ತಿದೆ. ನಾನು ರಾಜಾಜಿನಗರ ಫಸ್ಟ್ ಬ್ಲಾಕಲ್ಲಿ ಇದ್ದವನು. ಮೆಜೆಸ್ಟಿಕ್ಕಿಂದ ರಾಜಾಜಿನಗರ ಫಸ್ಟ್ ಬ್ಲಾಕ್ ಹೋಗ್ಬೇಕಾದ್ರೆ ಸೆವೆಂಟಿ ಏಯ್ಟು. ಆ ಸೆವೆಂಟಿ ಏಯ್ಟ್ ಬಸ್ಸಲ್ಲಿ ಕುತ್ಕೊಂಡ್ರೆ ಯಾವಾಗಲೂ ಲೆಫ್ಟ್ ಸೈಡ್ ನೋಡೋದು, ರಾಮ್ಕುಮಾರ್ ಮಿಲ್ಸ್ ಅಂತ ಬರುತ್ತೆ, ಅಲ್ಲಿ ಎಮ್ ಇ ಐ ಅಂತ ಬರೋದು. ನಾನು ಅವಾಗ ಅನ್ಕೊಳ್ಳೋದು ಇದು ಯಾವುದು, ಇದೇ ಕಾಲೇಜಾ, ಇದೇನಂತ. ಸೊ ಮೈಸೂರು ಎಲೆಕ್ಟ್ರಿಕಲ್ ಇನ್ಸ್ಟಿಟ್ಯೂಟ್ ಅಂತ ಅದಕ್ಕೆ ಚೇರ್ಮನ್ ಆಗಿರ್ತಕ್ಕಂಥದ್ದು ಭಾಳ ವಿಶೇಷ. ನನಗೆ ಇವತ್ತು ಈಗ ಗೊತ್ತಾಯಿತು, ಭಾಳ ಖುಷಿಪಟ್ಟೆ, ಭಾಳ ಆಶ್ಚರ್ಯ ಆಗ್ತಾಯಿದೆ. Is the chairman for that M E I polytechnic. ಎಂದರೋ ಮಹಾನುಭಾವಲು అందరికీ ಒಂದರ ಮೂಲ ಅಂತ ತ್ಯಾಗರಾಜರು ಹೇಳಿರೋದೇ ಈ ರೀಸನ್ನು. ನಮ್ಗೆ ಗೊತ್ತಿರಲ್ಲ, ತಿಳ್ಕೊಂಡಾಗ ಅರ್ಥ, ಓ ಇಲ್ಲ ನಾವು ಅವಾಗಿಂದ ನೋಡಿರ್ತಕ್ಕಂಥ ಅದಕ್ಕೆ ಚೇರ್ಮನ್ ಇವರು, ಅದ್ಭುತ. ಹಾಗೆ ಮೂರನೇ ವಿಚಾರ, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಈ ಒಂದು ಸಿ ಸಿ ಕ್ಯಾಮ್ರಾ ಮತ್ತು ಮೊಬೈಲ್ ಇರ್ಬೋದು, ಈ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ ಆಗಿರ್ತಕ್ಕಂಥ ಒಂದು ಕಂಪನಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಯೂನಿಸರ್ವ್ ಟೆಲಿಕಾಮ್ ಪ್ರೈವೇಟ್ ಲಿಮಿಟೆಡ್ ಅನ್ನೋಕ್ಕೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಅದು ಅವರ ಒಂದು ಖಾಸಗಿವಾಗಿರ್ತಕ್ಕಂಥ ಒಂದು ವಿಚಾರ. ಆದರೆ ಇವತ್ತಿನ ಒಂದು ವಿಚಾರಕ್ಕೆ ಅವರು ಈ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ಮುಖ್ಯ ರೂವಾರಿಯಾಗಿರ್ತಕ್ಕಂಥವ್ರು. ಸೊ ನಮ್ಮ ಜೊತೆ ಇನ್ನೊಬ್ಬರಿದ್ದಾರೆ, ಅವರು ನಮ್ಮ ಆರಕ್ಷಕ ಡಿಪಾರ್ಟ್ಮೆಂಟಿಂದ ಬಂದಿರತಕ್ಕಂಥವ್ರು. ಫಸ್ಟ್ ಆ ರೀತಿ ಪರಿಚಯ ಮಾಡಬೇಕು. ಸದ್ಯಕ್ಕೆ ನೋಡೋಕ್ಕೆ ಒಂದು ಯಾರೋ ಟಿ ವಿಲಿ ನೋಡೋಕ್ಕೆ ನಮಗೆ ಓ ದೇವಸ್ಥಾನದಲ್ಲಿ ಯಾರೋ ಮುಖ್ಯಸ್ಥರು ಯಾರೋ ಬಂದಿದ್ದಾರೆ ಅಂತ ಹೇಳ್ಬೋದು. ಆದರೆ ಮೂಲತಃ ಕೊಡಿಗೆಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗಿರ್ತಕ್ಕಂಥ ಶ್ರೀ ಎನ್ ರಂಗಾಚಾರ್ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ಶ್ರೀಮತೇ ರಾಮಾನುಜಾಯ ನಮಃ.
ಒಳ್ಳೆಯದಾಗಲಿ. ಸೊ ಇವರು ಉದಯ ಉಭಯ ವೇದಾಂತ ಶ್ರೀ ವೈಷ್ಣವ ಸಭಾ, ಉಭಯ ವೇದಾಂತ ಶ್ರೀ ವೈಷ್ಣವ ಸಭಾದ ಉಪಾಧ್ಯಕ್ಷರಾಗಿದ್ದಾರೆ. ಈ ಒಂದು ದಾಸನಪುರ ಮತ್ತು ನೆಲಮಂಗಲ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ನಿವೃತ್ತ ಆದ ಮೇಲೆ ಈ ನಮ್ಮ ವೈಷ್ಣವ ಒಂದು ಬಂಧುಗಳು ಹಾಗೆ ಸನಾತನ ಧರ್ಮದ ಬಗ್ಗೆ ಭಾಳ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಆಗಿದ್ದಾರೆ. ಅದ್ರ ಜೊತೆಗೆ ಈ ಒಂದು ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದ ಒಂದು ಕಾರ್ಯದರ್ಶಿಗಳು ಆಗಿದ್ದಾರೆ. ಹಾಗೆ ಅದರಲ್ಲಿ ಮುಖ್ಯ ಕಾರ್ಯದರ್ಶಿಗಳಾಗಿ ಮಾಡ್ತಾಯಿದ್ದಾರೆ. ನಿಮಗೂ ಕೂಡ ಎರಡನೇ ಬಾರಿ ಮತ್ತೆ ಇನ್ನೊಂದು ಸತಿ ಸ್ವಾಗತ ಬಯಸ್ತೀನಿ.
ಧನ್ಯವಾದಗಳು ಸರ್. ಶ್ರೀಮತೇ ರಾಮಾನುಜಾಯ.
ಸೊ ನಾನು ಮೊದಲಿಗೆ ಈ ಕಾರ್ಯಕ್ರಮದ ಕುರಿತು ಏನು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಅಂತ ಹೇಳಿ ಶ್ರೀಯುತ ರವಿ ನರಸಿಂಹನ್ ಸರ್ ಅವ್ರಿಗೆ ಕೇಳ್ಕೊಳ್ತೀನಿ. ಸೊ ಹಾಗೆ ನಮ್ಮ ವೀಕ್ಷಕರ ಕುರಿತು ಒಂದು ಇದು ವಿಚಾರ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವ ಅಂತ ಒಂದು ಕಾರ್ಯಕ್ರಮನ ಶ್ರೀ ಶ್ರೀ ಯದುಗಿರಿ ಯತಿರಾಜ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಯದುಗಿರಿ ರಾಮಾನುಜ ನಾರಾಯಣ್ ಜೀಯರ್ ಸ್ವಾಮಿಗಳು ನಲವತ್ತೊಂದನೇ ಪೀಠಾಧಿಪತಿಗಳು. ಅವರು ಕಳೆದ ಹತ್ತು ವರ್ಷಗಳಿಂದ ಈ ಇಡೀ ಕರ್ನಾಟಕ ಪ್ರದೇಶದಲ್ಲದೆ ಒಂದೊಂದು ಜಿಲ್ಲೆಗಳು, ಗ್ರಾಮಗಳನ್ನಲ್ಲೂ ಪ್ರವಾಸ ಮಾಡಿ ನಮ್ಮ ಶ್ರೀ ವೈಷ್ಣವ ಸಂಪ್ರದಾಯ ಅದು ಅಥವಾ ನಾವು ರಾಮಾನುಜ ಸಿದ್ಧಾಂತ ಏನಂತ ಹೇಳ್ತೀವೋ ಅದನ್ನು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಬಹಳ ಪ್ರಚಾರ ಮಾಡಿಕೊಂಡು ಬಂದು ಅವರ ಶಿಷ್ಯ ವೃಂದವನ್ನು ಸುಮಾರು ಹತ್ತರಷ್ಟು ಹೆಚ್ಚಿಸಿಕೊಂಡು ಒಂದು ಪಂಚಸಂಸ್ಕಾರ ಆಗಲಿ, ಒಂದು ಉಪನಯನ, ಸಾಮೂಹಿಕ ಉಪನಯನ, ಒಂದೊಂದು ಯಾವುದೇ ಒಂದು ಹಳ್ಳಿ ಗ್ರಾಮಗಳಲ್ಲಿ ಹೋದ್ರೂ ಬಾ ಬಹಳ ಬಹಳ ಒಂದು ಹೆಚ್ಚಿನ ರೀತಿಯಲ್ಲಿ ಹಾಂ ಜಾತಿ ಭೇದ ಇಲ್ಲದೆ ಯಾವುದು ನಾವು ರಾಮಾನುಜರು ಯಾವುದು ಒಂದು ಸಾವಿರ ವರ್ಷಗಳ ಹಿಂದೆ ಮಾಡಿದ್ರೋ ಅವರು ಯಾವುದೇ ಒಂದು ನಾವು ಯಾವುದೇ ಒಂದು ನಮ್ಮ ಸಂಪ್ರದಾಯದವ್ರು ಯಾವುದೇ ಫಸ್ಟ್ ಹೇಳೋದು ಒಂದು ಅಡಿಯೇನು ರಾಮಾನುಜ ದಾಸನ, ಅದಂದರೆ ಯಾರು ನಾವು ಜಾತಿ ಮತ ಅಲ್ಲ, ಒಂದು ಮೇ ಹಣಕಾಸಿನ ಭೇದ ಭಾವ ಇಲ್ಲ, ಯಾವುದೇ ಒಂದು ಉನ್ನತ ಸ್ಥಾನ ಅಥವಾ ಕೆಳಗಿನ ಸ್ಥಾನ ಅಲ್ಲ, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಒಂದು ಮೋಕ್ಷ ಸಿಗುವಂತೆ ಸಾವಿರ ವರ್ಷಗಳ ಹಿಂದೆ ಮಾಡಿದರು.
ಜಾತಿ ಭೇದವಿಲ್ಲದೆ
ಅದೇ ರೀತಿ ಇವಾಗ ನಾವು ಏನು ಕಲಿಯುಗದಲ್ಲಿ ಈ ಈ ಕಾಲದಲ್ಲಿ ನಾವು ಅಭಿನವ ರಾಮಾನುಜ ಅಂತ ಹೆಸ ಹೆಸರು ಬಂದಿದೆ ಅವ್ರಿಗೆ. ಆ ಒಂದು ಇದರಲ್ಲಿ ಅವರು ಒಂದು ಹತ್ತನೇ ವರ್ಷ ಇವಾಗ ಈ ನವಂಬರ್ ಇಪ್ಪತ್ತೈದಿಗೆ ಪೀಠಾರೋಹಣ ಆಗಿ ಹತ್ತು ವರ್ಷ ಆಗುತ್ತೆ. ಪ್ಲಸ್ ನಮ್ಮ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಎರಡು ಸಾವಿರದ ಹದಿನೇಳರಿಂದ ಶುರು ಮಾಡಿ ಒಂದು ಬೃಹತ್ ಸಮಾವೇಶ ಎಲ್ಲ ಉಪಪಂಗಡಗಳನ್ನು ಸೇರಿಸಿ, ಶ್ರೀ ವೈಷ್ಣವ ಉಪಪಂಗಡಗಳನ್ನು ಸೇರಿಸಿ ಒಗ್ಗೂಡಿಸಿ ನಮ್ಮ ಶಕ್ತಿಯನ್ನು ಪ್ರದರ್ಶನ ಆಗಬೇಕು ಹಾಗೂ ಏನೇನು ಕುಂದುಕೊರತೆಗಳಿರುತ್ತೋ ನಮ್ಮ ಸಮಾಜಕ್ಕೆ ಅದನ್ನು ಒಂದು ಪರಿಹರಿಸ ಹುಡುಕಬೇಕು ಅನ್ನೋ ದಿಟ್ಟಿನಲ್ಲಿ ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಖಂಡಿತ ಭಾಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇದರಲ್ಲಿ ಅನೇಕ ವಿಚಾರ ಏನು ಅಂತಂದರೆ, ಈ ದೇವಸ್ಥಾನಗಳ ಜೀರ್ಣೋದ್ಧಾರ, ಅವರ ಕುಂದುಕೊರತೆ, ಇವತ್ತು ಎಷ್ಟು ನಮಗೆ ಸಪೋರ್ಟ್ ಸಿಗ್ತಾ ಇದೆ ಅಂತ ತುಂಬ ಜನ ಗೊತ್ತಿಲ್ಲ ನಮ್ಮ ಅರ್ಚಕರ ವೃಂದದವ್ರಿಗೆ ಮತ್ತು ನಮ್ಮ ಕಷ್ಟಗಳು. ಇದರಲ್ಲಿ ಒಂದು ವಿಶೇಷ ಏನು ಅಂತಂದರೆ, ನಮ್ಮೆಲ್ಲ ಕಾರ್ಪೊರೇಟ್ ವರ್ಲ್ಡಿಂದ, we are all from the corporate world. ನಾನು ಆಲ್ರೆಡಿ ಹೇಳಿದ್ದೀನಿ ನನ್ನ ಪರಿಚಯ. I was in corporate Samsung ಮತ್ತು ಸ್ಪೈಸ್ ಟೆಲಿಕಾಮ್ ಮತ್ತು ಟಾಟಾ ಟೆಲಿಕಾಮಲ್ಲಿದ್ದು. ಅದನ್ನು ಹೊರತುಪಡಿಸಿ ನಮ್ಮ ಹಿಂದೂ ಸನಾತನ ಧರ್ಮದ ಒಂದು ಮೂಲ ರೂವಾರಿಯಾಗಿರ್ತಕ್ಕಂಥ ಈ ವೇದಗಳ ಒಂದು ಅಂಶದಲ್ಲಿ ಬರ್ತಕ್ಕಂಥ ಆಗಮಶಾಸ್ತ್ರವನ್ನು ಒಳಗೊಂಡಿರ್ತಕ್ಕಂಥದ್ದು, ಅದನ್ನು ಮುಂದಿಗೆ ಪೀಳಿಗೆಗೆ ನಾವು ಕೊಡಬೇಕು ಅಂತಂದರೆ senior citizen first we have to work for it. ಯಂಗ್ಸ್ಟರ್ಸ್ಗೆ ಇದನ್ನು ಹೇಳಬೇಕು. ವಿಶ್ವ ವಿಜಯೋತ್ಸವ ಅಂತ ಹೇಳ್ತಕ್ಕಂಥದ್ದು ರವಿಯವರು ಹೇಳಿದಾಗೆ ಇದನ್ನು ವಿಜಯವನ್ನು ಸಾರ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾಯಿದ್ದೀವಿ. ಸರ್ವರಿಗೂ ಕೂಡ ಸ್ವಾಗತ ಇದೆ. ಒಂಬತ್ತು ಗಂಟೆಗೆ ಪ್ರಾರಂಭವಾಗ್ತಾ ಇದೆ ಕಾರ್ಯಕ್ರಮ, ಗೋಷ್ಠಿಗಳಿರುತ್ತೆ. ಇದರಲ್ಲಿ ನಾನು ಆಲ್ರೆಡಿ ಮುಂಚೆನೇ ಹೇಳ್ತಾ ಇರ್ತಕ್ಕಂಥದ್ದು, ಆಲ್ರೆಡಿ ನಮಗೆ ಶ್ರೀಯುತ ದೇವೇಗೌಡರವರು ಆಗಮಿಸ್ತಾ ಇದ್ದಾರೆ ಅಂತ ನಮಗೆ ಆಲ್ರೆಡಿ ಮಾಹಿತಿ ಬಂದಿದೆ. ಹಾಗೆ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥವ್ರು ಈ ಒಂದು ಸಮಾಜದಲ್ಲಿ ಅವರು ಕೂಡ ಬರ್ತಾ ಇದ್ದಾರೆ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಚಕ್ರವರ್ತಿ ಸೂಲಿಬೆಲೆ ಅವರು ಬರ್ತಾ ಇದ್ದಾರೆ.
ಯುವ ಸಮಾವೇಶಕ್ಕೆ ಹಾಗೂ
ಯುವ ಸಮಾವೇಶ, ಯುವರ ಯುವಕರನ್ನ ಕುರಿತು ಹೇಳ್ತಕ್ಕಂಥದ್ದು.
ಹಾಗೂ ಕ್ಯಾಪ್ಟನ್ ಗೋಪಿನಾಥ್ ಡೆಕ್ಕನ್,
ಆ ಡೆಕ್ಕನ್ ಅವರು ತುಂಬ ಫೇಮಸ್ ಅವರು. ಅವರು ಒಂದು ಫ್ಲೈಟ್ನ ಫಸ್ಟು ಎ ಟಿ ಆರ್ನ ಫ್ಲೈಟ್ನ ಫಸ್ಟ್ ಲಾಂಚ್ ಮಾಡಿರೋದು.
ಹೌದು ಹೌದು ಹೌದು
ಸ್ಮಾಲೆಸ್ಟ್ ಫ್ಲೈಟ್ ಅಂತ ಹೇಳ್ತಾರೆ ಅವಾಗ, ಎ ಟಿ ಆರ್ ಫ್ಲೈಟ್ ಅಂತ.
ಯಾರೇ ಒಬ್ಬರು ಕಾಮನ್ ಮ್ಯಾನ್ ಫ್ಲೈ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಅಂದರೆ ಕ್ಯಾಪ್ಟನ್ ಗೋಪಿನಾಥ್.
ಹೌದು, ಕರೆಕ್ಟ್. ಫಸ್ಟ್ ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ಯಾಕೆಂದರೆ ಡೆಕ್ಕನ್ ಏರ್ವೇಸ್ ಅಂತ ಮಾಡಿದ್ದು ಅವಾಗ eight hundred rupees, thousand thousand two hundred ರುಪೀಸಲ್ಲಿ ನಾವು ಇಲ್ಲಿಂದ ಮುಂಬೈ, ಇಲ್ಲಿಂದ ಡೆಲ್ಲಿಗೆ ಹೋಗುವಂಥ ಚಾರ್ಜಸ್ ಮಾಡಿದ್ದೆ ಕ್ಯಾಪ್ಟನ್ ಗೋಪಿನಾಥ್ ಅವರು.
ಹೌದು
ಅಷ್ಟು ಪ್ರಚಾರದಲ್ಲಿದ್ದರು. ಅವ್ರದ್ದೊಂದು ಮೂವಿನೂ ಮಾಡಿದ್ದಾರೆ ಅವ್ರ ಬಗ್ಗೆ, ಅವ್ರದ್ದೊಂದು ಮೂವಿನೂ ಮಾಡಿದ್ದಾರೆ ಅದ್ರ ಬಗ್ಗೆ.
ಹೌದು ಹೌದು
ಅದು ಅದ್ಭುತ ಅನಿಸುತ್ತೆ. ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಹಿರೇಮಗಳೂರು ಕಣ್ಣನ್ ಬರ್ತಾ ಇದ್ದಾರೆ, ಕಣ್ಣನ್ ಮಾಮ ಬರ್ತಾ ಇದ್ದಾರೆ ಭಾಳ ವಿಶೇಷವಾಗಿ.
ಕಣ್ಣನ್ನವರು ಬರ್ತಿದ್ದಾರೆ. ಒಂದು ಮುಖ್ಯವಾಗಿ ಮಹಿಳಾ ಸಮಾವೇಶ ಕೂಡ ಇದೆ.
ಹಾಂ ಹಾಂ
ಎಸ್ ಆರ್ ಲೀಲಾ ಅಂತ ಎಮ್ ಎಲ್ ಸಿ ಸಾಂಸ್ಕೃತಿಕ ಪಂಡಿತರು ಕೂಡ, ಹಾಗೆ ರಮಾ ಶ್ರೀನಿವಾಸನ್ ಅಂತ ಅವರು ಒಂದು Sanskrit university research scholar, ಹಾಗೂ ಈ ಸಮಾವೇಶದಲ್ಲಿ ಮಹಿಳಾ ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ.
ಓಕೆ, ಹಾಂ ಹಾಂ okay okay ಹಾಂ ಹಾಂ
ಪೂರ್ವಭಾವಿ ಸಭೆಗಳು ನಾವು ಸುಮಾರು ಒಂದು ಮೂವತ್ತು ಪೂರ್ವಭಾವಿ ಸಭೆ ಇಡೀ ಕರ್ನಾಟಕ ಪ್ರದೇಶದಲ್ಲಿ ಸ್ವಾಮಿಗಳು ಎಲ್ಲ ಪ್ರ ಸಂಚರಿಸಿ, ಎಸ್ಪೆಷಲಿ ಕರ್ನಾ ಬೆಂಗಳೂರು ಹೊರವಲಯದಿಂದ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಶ್ರೀ ವೈಷ್ಣವ ಬಂಧುಗಳು ಬಂದು ಸೇರಲಿದ್ದಾರೆ.
ಖಂಡಿತ ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ದಯವಿಟ್ಟು ಎಲ್ಲರೂ ಕುಟುಂಬ ಸಮೇತರಾಗಿ ಬನ್ನಿ, ನಾನು ಇರ್ತೀನಲ್ಲಿ. ಸೊ ಹಾಗೆ ಈ ವಿಚಾರವಾಗಿ ಮತ್ತೆ ರಾಮಾನುಜಾಚಾರ್ಯರ ಕುರಿತು ಎನ್ ಶ್ರೀ ರಂಗಾಚಾರ್ಯರವರು ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಅನಿಸಿಕೆ ದಯವಿಟ್ಟು Ayush T V ವೀಕ್ಷಕರಿಗೆ.
ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಕ್ಮಾ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಶ್ರೀಮತೇ ರಾಮಾನುಜಾಯ ನಮಃ.
ನಮಃ.
ಅಸ್ಮದ್ಗುರುಭ್ಯೋ ನಮಃ. ಅಸ್ಮತ್ಪರಮಗುರುಭ್ಯೋ ನಮಃ. ಅಸ್ಮತ್ಸರ್ವಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ.
ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ, ವಿಶೇಷವಾಗಿ ಭಾರತದಲ್ಲಿ ಅನೇಕ ಭಕ್ ಆಚಾರ್ಯರು ಅವತರಿಸಿದ್ದಾರೆ. ಶಂಕರ, ಮಧ್ವ, ರಾಮಾನುಜ, ಬಸವ ಇತ್ಯಾದಿ ಭಕ್ತಿ ಪಂಥವನ್ನು ಹುಟ್ಟಾಕಿದ್ದಾರೆ. ಆ ಭಕ್ತಿ ಪಂಥದ ಉದ್ದೇಶ ಏನು ಅಂದರೆ, ಮನುಷ್ಯ ಸಹಜವಾಗಿ ತನ್ನ ಹುಟ್ಟಿನಿಂದ ಶಿಕ್ಷಣ, ಆಧ್ಯಾತ್ಮ, ಇತರ ಜೀವನ ಸಾರ್ಥಕತೆ, ಇತರ ಅನೇಕ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡಬೇಕು ಮತ್ತು ತನ್ನ ಸಾರ್ಥಕತೆ ಕಂಡುಕೊಳ್ಬೇಕು. ಅದರಲ್ಲಿ ವಿಶೇಷವಾಗಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಸಿದ್ಧಾಂತಗಳೇನಿದೆ ಅದರಲ್ಲಿ ನಮ್ಮ ಜಗದ್ಗುರು ಶ್ರೀ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿ ಜಗತ್ತ ಸರ್ವ ಮನುಧರ್ಮದ ಮನುಕುಲದ ಉದ್ಧಾರಕ್ಕಾಗಿ ನಿಂತವರು. ಅವರು ಪ್ರೀತಿ, ಭಕ್ತಿ, ಶರಣಾಗತಿಯಿಂದ ತನ್ನ ಸಾರ್ಥಕತೆಯನ್ನು ಕಂಡುಕೊಳ್ಬೇಕು ಅಂತ ಸಂದೇಶ ಕೊಟ್ಟಿದ್ದಾರೆ. ಯಾರನ್ನ ಪ್ರೀತಿಸಬೇಕು, ಯಾರಲ್ಲಿ ಭಕ್ತಿ, ಯಾರಲ್ಲಿ ಶರಣಾಗತಿ ಅಂದರೆ ಪರಮಾತ್ಮನಲ್ಲಿ, ಜೀವಾತ್ಮನಲ್ಲಿ, ಪ್ರಕೃತಿಯಲ್ಲಿ ತ್ರಿದಂಡ ಹಿಡಿದಿರ್ತಾರೆ ಸ್ವಾಮಿಗಳು, ತ್ರಿದಂಡ ಹಿಡಿದಿರ್ತಾರೆ. ಅದರ ಸಂಕೇತ ಪರಮಾತ್ಮನನ್ನು, ಜೀವಾತ್ಮನ, ಪ್ರಕೃತಿಯನ್ನು ಸಂರಕ್ಷಿಸ್ತೀನಿ ಅನ್ನೋ ಒಂದು ಸಂದೇಶ. ವಿಶಿಷ್ಟಾದ್ವೈತ ಸಿದ್ಧಾಂತದ ಮೂಲಕ ಎಲ್ಲ ಮನುಕುಲದ ಉದ್ಧಾರಕ್ಕೆ ನಿಂತು ಎಲ್ಲರಿಗೂ ಭಕ್ತಿ ಮಾರ್ಗವನ್ನು ಕ ಕಂಡುಕೊಂಡು ಎಲ್ಲರಿಗೂ ಸಂದೇಶ ಸಾರಿ ಸಾಮಾನ್ಯ ಮನುಷ್ಯನಿಗೂ ಸಹ ಸಾರ್ಥಕತೆ, ಮುಕ್ತಿ ಕೊಂಡೊಯ್ಬೋದು, ಮುಕ್ತಿ ಪ್ರಧಾನ. ಅವರು ವಿಶೇಷವಾಗಿ ತಮ್ಮ ಗುರುಗಳು ಅವರಿಗೆ ಅವರ ವಿದ್ವತ್ತು, ಅವರ ಅರ್ಹತೆಯ ಆಧಾರದ ಮೇಲೆ ಅವ್ರಿಗೆ ಮಂತ್ರ ಬೋಧನೆ ಮಾಡ್ತಾರೆ. ಮಂತ್ರ ಬೋಧನೆ ಮಾಡಿದಾಗ ಅವ್ರು ಏನು ಮಾಡ್ತಾರೆ, ಸಾಮಾನ್ಯರಿಗೂ ತಲುಪಲಿ ಅಂದ್ಬಿಟ್ಟು ಎಲ್ಲರಿಗೂ ದಿವ್ಯ ಮಹಾಮಂತ್ರವನ್ನು, ಓಂ ನಮೋ ನಾರಾಯಣಾಯ ದಿವ್ಯ ಮಹಾಮಂತ್ ಮಹಾಮಂತ್ರವನ್ನು ದೇವಸ್ಥಾನದ ಗೋಪುರದ ಮೇಲೆ ನಿಂತು ಸರ್ವ ಸಾಮಾನ್ಯರಿಗೂ ಸಹ ಕರೆದು ಅವ್ರಿಗೆ ದೀಕ್ಷೆ ಕೊಟ್ಟು ಇದನ್ನು ಉದ್ಧಾರ ಆಗಿ ಇದಕ್ಕೆ ಮೋಕ್ಷಕ್ಕೆ ಹೋಗಿ ಅಂತ ಹೇಳಿದ್ರು. ಆ ಗುರುಗಳು ಕರೆದು, ಏನಪ್ಪ ನಿನ್ನ ನಿನ್ನ ಕರೆದು ನಿನಗೆ ಅರ್ಹ ವ್ಯಕ್ತಿ ಅಂತ ನಿನಗೆ ಸೂಕ್ತವಾದ ಮಂತ್ರವನ್ನು ನಿನ್ನ ಉದ್ಧಾರಕ್ಕೆ, ನಿನ್ನ ಮೋಕ್ಷಕ್ಕೆ ದಾರಿ ಮಾಡಿಕೊಟ್ಟೆ, ಆದರೆ ನೀನೆಲ್ಲರಿಗೂ ಹಂಚ್ಬಿಟ್ಟಿದ್ಯಾ, ನಿನಗೆ ರೌರವ ನರಕ ಪ್ರಾಪ್ತಿಯಾಗತ್ತೆ ಅಂತಾರೆ. ನನಗೆ ನನಗೊಬ್ಬನಿಗೆ ರೌರವ ನರಕ ಪ್ರಾಪ್ತಿಯಾದರೂ ಪರವಾಗಿಲ್ಲ, ಎಲ್ಲ ಮನುಕುಲ, ಎಲ್ಲ ಜೀವಾತ್ಮಗಳ ಪರಮಾತ್ಮನನ್ನು ಹೊಂದಿ ಸಾರ್ಥಕ ಬದುಕು ಮೋಕ್ಷಕ್ಕೆ ಹೋಗಲಿ ಅಂತ ದಿವ್ಯ ಸಂದೇಶ ಸಾರಿದ್ದಾರೆ. ಆಗ ಆ ಗುರುಗಳೇ ಸಹ ಇವರ ಒಂದು ವಿಶಾಲ ತತ್ವಕ್ಕೆ ಎಲ್ಲ ಮನುಕುಲ ಉದ್ಧಾರಕ್ಕೆ ನಿಂತಿದ್ದಾರೆ ಅನ್ನೋದು ಅವರು ರಾಮಾನುಜರಿಂದ ಅವ್ರ ಗುರುಗಳು ಒಂದು ಪ್ರಭಾವಕ್ಕೆ ಒಳಗಾಗಿ ಅವನ್ನ ಕೊಂಡಾಡ್ತಾರೆ. ಅಂಥ ದಿವ್ಯ ಮಹಾಮಂತ್ರವನ್ನು ಎಲ್ಲರಿಗೂ ಉದ್ಧಾರಕ್ಕೋಸ್ಕರ ಬೋಧಿಸಿ ಮನುಕುಲವನ್ನು ಉದ್ಧಾರ ಮಾಡಿದಂತಹ ಆ ವಿಶಿಷ್ಟಾದ್ವೈತ ಸಿದ್ಧಾಂತ ಪ್ರತಿಪಾದನಾಚಾರ್ಯ ಜಗದ್ಗುರು ರಾಮಾನುಜಾಚಾರ್ಯರ ಪರಂಪರಾನುಗತವಾಗಿ ಬಂದಂತಹ ನಮ್ಮ ಶ್ರೀ ವೈಷ್ಣವ ಸಮುದಾಯ ದೇವಸ್ಥಾನಗಳ ಸಾವಿರಾರು ದೇವಸ್ಥಾನಗಳು ನಿರ್ಮಾಣ ಮಾಡಿಕೊಟ್ರು. ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಸಾವಿರಾರು ದೇವಸ್ಥಾನಗಳು ನಿರ್ಮಾಣ ಮಾಡಿ, ಆ ದೇವಸ್ಥಾನಗಳ ಉದ್ದೇಶ ಆ ದೇವಾಲಯ, ಪ್ರಸಾದಾಲಯ, ನ್ಯಾಯಾಲಯ, ಮತ್ತು ಔಷಧಾಲಯ ಆಗಿ ಕೆಲಸ ಮಾಡ್ತಿತ್ತು. ಅಲ್ಲಿ ಸೂಕ್ತ ವ್ಯಕ್ತಿಗಳನ್ನ ನೇಮಕ ಮಾಡ್ತಿದ್ರು, ಅರ್ಹ ವ್ಯಕ್ತಿಗಳನ್ನ, ಪುರೋಹಿತರನ್ನ, ಅರ್ಚಕರ, ಧರ್ಮದರ್ಶಿಗಳನ್ನ ನೇಮಕ ಮಾಡಿ ತನ್ಮೂಲಕ ದೇವಸ್ಥಾನದಿಂದ ಎಲ್ಲ ಸಮುದಾಯದವರೆಗೂ ದೇವರ ದರ್ಶನ ಮಾಡ್ತಾಯಿದ್ರು, ಪ್ರಸಾದ ಕೊಡ್ತಿದ್ರು. ಅವ್ರ ರೋಗ ರುಜಿನಗಳ ನಿರ್ಮ ಬಂದಾಗ ಅವರಿಗೆ ತಂತ್ರ ಯಂತ್ರ ಮಂತ್ರಗಳಿಂದ ಆಯುರ್ವೇದ ಔಷಧಿ ಕೊಟ್ಟು ರೋಗ ರುಜಿನಗಳನ್ನ ನಿವಾರಣೆ ಮಾಡ್ತಿದ್ರು, ಜ್ಞಾನ ಕೊಡ್ತಾಯಿದ್ರು. ದೇವಸ್ಥಾನಗಳಲ್ಲಿ ಸ್ಕೂಲು ಶಾಲೆಯಾಗಿ ಕೆಲಸ ಮಾಡ್ತಾಯಿತ್ತು. ಮತ್ತು ಪ್ರಸಾದಾಲಯ ಆಯಿತು, ನ್ಯಾಯಾಲಯ ಏನಾದರೂ ಸಾಮರಸ್ಯ ಕೆಟ್ಟಾಗ, ವಿರೋಧ ಇದ್ದಾಗ ಎಲ್ಲರನ್ನೂ ಕರೆದು ಸಾಮರಸ್ಯದ ಬದುಕು ಕಟ್ಕೊಳ್ಳೋಕ್ಕೆ ನ್ಯಾಯಾಲಯ ಕೆಲಸ ಮಾಡ್ತಾಯಿತ್ತು. ಹಾಗಾಗಿ ಸಮಾಜದ ಸರ್ವರ ಉದ್ಧಾರಕ್ಕಾಗಿ ಶ್ರೀ ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ ಸಿದ್ಧಾಂತ ಸಾವಿರ ವರ್ಷಗಳಿಂದನೂ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಹಾಗೆ ಆ ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ ಸಿದ್ಧಾಂತ ದೇವಾಲಯಗಳನ್ನ ಉದ್ಧಾರ ಮಾಡಿದ್ರು. ಈಗ ಮೇಲ್ಕೋಟೆಯ ಯತಿರಾಜ ಮಠದ ಸ್ಥಾಪನಾಚಾರ್ಯ ಸಹ ಹೌದು. ಆ ಈಗ ಹಾಲಿ ನಲವತ್ತೊಂದನೇ ಪೀಠಾಧಿಪತಿಗಳಾದ ಶ್ರೀ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ಜಿ ಜಿಯರ್ರವರು ಕಳೆದ ಹತ್ತು ವರ್ಷಗಳಿಂದ ಭಾರತದ ಎಂಟು ಕಡೆ ರಾಮಾನುಜಾಚಾರ್ಯರ ವಿಗ್ರಹಗಳನ್ನು ಸ್ಥಾಪನೆ ಮಾಡಿ ಮತ್ತು ಅವರ ದಿವ್ಯ ಸಂದೇಶವನ್ನು ಎಲ್ಲರಿಗೂ ತಲುಪಲಿ ಅನ್ನೋ ಉದ್ದೇಶದಲ್ಲಿ ಕೆಲಸ ಮಾಡ್ತಾ ಲಕ್ಷಾಂತರ ಜನರಿಗೆ ಅವರ ವಿಚಾರಗಳನ್ನು, ಸಿದ್ಧಾಂತಗಳನ್ನ ಬೋಧಿಸಿ ಈಗ ಹಾಲಿ ಈಗ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವವನ್ನು ಆಚರಿಸಿ ಎಲ್ಲ ಎಲ್ಲ ಭಕ್ತರಿಗೂ, ಶಿಷ್ಯರಿಗೂ, ಶ್ರೀ ವೈಷ್ಣವರಿಗೂ ಸಹ ಆಹ್ವಾನ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸೇರೋಣ, ಆ ದಿವ್ಯ ಸಂದೇಶವನ್ನು ಪಡ್ಕೊಳ್ಳೋಣ. ನಮ್ಮ ಮನು ಮನೋ ಜನ್ಮ ಸಾರ್ಥಕವಾಗಲಿ, ಸಾರ್ಥಕ ಬದುಕು ನಮ್ಮದಾಗಲಿ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳ ಎಲ್ಲರಿಗೂ ಒಳ್ಳೆಯದಾಗಲಿ, ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ, ಭಾರತ ಮಾತೆಗೆ ಜಯವಾಗಲಿ.
ಖಂಡಿತ ಖಂಡಿತ. ಒಂದು ವಿಚಾರ ಭಾಳ ಖುಷಿಯಾಯಿತು. ನಮ್ಮ ಹಿಂದಿನ ಕಾಲದಲ್ಲಿ ದೇವಸ್ಥಾನ ನ್ಯಾಯಾಲಯ ಆಗಿತ್ತು, ಔಷಧಾಲಯ ಆಗಿತ್ತು, ಪ್ರಸಾದಾಲಯ ಆಗಿತ್ತು, ವಿದ್ಯಾಲಯ ಆಗಿತ್ತು.
ಔಷಧಾಲಯ, ವಿದ್ಯಾಲಯ, ವಿದ್ಯಾಲಯ
ಇದು ಎಷ್ಟೋ ಜನ ನಮ್ಮ ವೀಕ್ಷಕರಾಗಲಿ, ನಮ್ಮ ಯಾರ್ಯಾರು ಸನಾತನ ಧರ್ಮದ ಮೇಲಿರ್ತಕ್ಕಂಥದ್ದು ಈ ಆಲಯ ದೇವಸ್ಥಾನದಲ್ಲಿತ್ತು. ಅದಕ್ಕೆ ಒಂದು ಊರಲ್ಲಿ ಎಲ್ಲದಕ್ಕಿಂತ ಮನೆಗಿನ ದೊಡ್ಡದಾಗಿರ್ತಕ್ಕಂಥದ್ದು ಆ ಗೋಪುರ, ಆ ಮನೆಯ ಒಂದು ಕಾ ಇದು ದೇವಸ್ಥಾನದ ಒಂದು ಕಾಂಪೌಂಡ್ ಆಗಿರ್ತಕ್ಕಂಥದ್ದು ಅತ್ಯಂತ ದೊಡ್ಡದಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು ದೇವಸ್ಥಾನ ಆಗಿತ್ತು. ಇವೆಲ್ಲ ಆಲಯ ಸೇರಿ ದೇವಾಲಯವಾಗಿದೆ ಅಂತ ಹೇಳ್ಬೋದು. ಸೊ ಹಾಗೆ ಒಂದು ಕಾರ್ಯಕ್ರಮದ ಒಂದು ಸಣ್ಣ ವಿಚಾರ ಹೇಳ್ತೀನಿ. ಬೆಳಿಗ್ಗೆ ರಾಮಾನುಜ ವಿಜಯಧ್ವಜ ಆರೋ ಆರೋಪಣೆ ಇರ್ತಕ್ಕಂಥದ್ದು, ಆರೋಹಣ ಇರ್ತಕ್ಕ
ಆರೋಹಣ.
ಧ್ವಜಾರೋಹಣ ಧ್ವಜ
ಆರೋಹಣ ಇರ್ತಕ್ಕಂಥದ್ದು, ಕ್ಷಮಿಸಿ, ಶಂಖನಾದ ಇರ್ತಕ್ಕಂಥದ್ದು, ಗೋಪೂಜೆ, ಹಾಗೆ ದೀಪ ಪ್ರಜ್ವಲನೆ ಇರ್ತಕ್ಕಂಥದ್ದು, ಹಾಗೆ ಉದ್ಘಾಟನಾ ಸಮಾರಂಭ, ಹಾಗೆ ವೇದಗೋಷ್ಠಿ ಇರ್ತಕ್ಕಂಥದ್ದು, ಹಾಗೆ ಶ್ರೀ ನಾರಾಯಣಾಚಾರ್ ಗುರುಕುಲ ಹಾಗೂ ಶ್ರೀ ವಿಷ್ಣುಚಿತ್ತ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ, ವಿಶೇಷ ಪುಸ್ತಕದ ವಿಚಾರವನ್ನು ವೃಂದದಿಂದ ಬರ್ತಕ್ಕಂಥದ್ದು ಶ್ರೀ ವೆಂಕಟೇಶ್ ಮೂರ್ತಿಗಳು, ಇವರು ನ್ಯಾಯಮೂರ್ತಿ ಇರ್ತಕ್ಕಂಥವ್ರು, ಅವ್ರಿಗೆ ಸ್ವಾಗತ ಬಯಸ್ತಕ್ಕಂಥದ್ದು. ಹಾಗೆ ಶ್ರೀ ವೈಷ್ಣವ ಯುವ ಸಮಾವೇಶ ಮಾಡ್ತಕ್ಕಂಥದ್ದು ಸೂಲಿಬೆಲೆ ಚಕ್ರವರ್ತಿಯವರು ಇರ್ತಕ್ಕಂಥದ್ದು. ಮಹಿಳಾ ಸಮಾವೇಶ ಶ್ರೀಮತಿ ಲೀಲಾವತಿಯವರು ಅಂತ ಹೇಳಿರ್ತಕ್ಕಂಥದ್ದು, ಎಸ್ ಆರ್ ಲೀಲಾವತಿ ಅವರು ಹೇಳ್ತಕ್ಕಂಥದ್ದು.
ಎಸ್ ಆರ್ ಲೀಲಾ ಅವರು.
ಹಾಗೆ ಭೋಜನ ವಿರಾಮ ಇರ್ತಕ್ಕಂಥದ್ದು, ಧರ್ಮ ಸಂಸತ್ತಿರ್ತಕ್ಕಂಥದ್ದು, ಹಾಗೆ ವಿದೇಶಗಳಲ್ಲಿ ಶ್ರೀರಾಮಾನುಜರ ಪ್ರಭಾವ, ಈ ವಿಚಾರಗಳ ಬಹಳ ವಿಶೇಷ ನಾರಾಯಣಾಚಾರ್ಯಗಳು.
ರ ನಾರಾಯಣಾಚಾರ್ಯರು
ಓಕೆ, ಹಾಗೆ ಸಮಾರೋಪ ಸಮಾರಂಭದ ವೈಶಿಷ್ಟ್ಯಗಳಿದೆ. ನಾನು ಹೇಳಿರ್ತಕ್ಕಂಥದ್ದು ಯಾವ್ದಾದ್ರು ಲೋಪದೋಷ ಇದ್ದರೆ ಆ ಗುರುಗಳ ಪಾದಾರವಿಂದಕ್ಕೆ ಕ್ಷಮೆ ಕೇಳುತ್ತಾ, ಹಾಗೆ ಹ್ಞೂ
ಸುಮಾರು ನೂರೈವತ್ತು ಶ್ರೀ ವೈಷ್ಣವ ಸಾಧಕರನ್ನ ಗುರುತಿಸಿ ಅವ್ರನ್ನ
ಸಾಧಕರಿಗೆ ಗೌರವಿಸ್ತಾರೆ.
ಹೋ ಓಕೆ, ಅದೊಂದು ಅದೊಂದು ವಿಚಾರಗಳು ಇರ್ತಕ್ಕಂಥದ್ದು.
ಸನ್ಮಾನ ಮಾಡ್ತಾ ಇದ್ದಾರೆ.
ಓಕೆ, ಕಾರ್ಯಕ್ರಮ ಕೊನೆಯ ಭಾಗದಲ್ಲಿ ಬಂದಿದ್ದೀವಿ. ಭಾಳ ಒಂದು ಕಮ್ಮಿ ಅವಧಿಲಿ ಸಂಕ್ಷಿಪ್ತವಾಗಿ ಶ್ರೀಯುತ ರವಿ ನರಸಿಂಹ ಅವರು ಭಾಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಇನ್ನೂ ದೇವರು ನಿಮಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇದೇ ರೀತಿ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಿ.
ಧನ್ಯವಾದಗಳು. ಧನ್ಯವಾದಗಳು. ಧನ್ಯವಾದಗಳು.
ಹಾಗೆ ಶ್ರೀಯುತ ಎನ್ ರಂಗಾಚಾರ್ಯ ಅವ್ರಿಗೂ ಕೂಡ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಾನು ಚಿಕ್ಕವನು ನಿಮ್ಗಿಂತ, ಆದರೂ ಕೂಡ ಒಳ್ಳೆಯದಾಗಲಿ.
ಶ್ರೀಮತೇ ರಾಮಾನುಜಾಯ ನಮಃ.
ರಾಮನೇಶ್.
ಶ್ರೀಮತೇ ರಾಮಾನುಜಾಯ.
ಸೊ ಇನ್ನೂ ನಿಮ್ಮ ಕಡೆಯಿಂದ ಭಾಳಷ್ಟು ಕೆಲಸ ಕಾರ್ಯಗಳು ಆಗಬೇಕು. ನನ್ನನ್ನು ನನ್ನ ಅಳಿಲ ಸೇವೆ, ನಾನೊಬ್ಬ ಕಾರ್ಯಕರ್ತನಾಗಿ ಅಲ್ಲಿ ಬ ಖಂಡಿತ ಬರ್ತೀನಿ. ಸೊ ವಂದನೆಗಳು ಹೇಳ್ತಾ, ಇಪ್ಪತ್ನಾಲ್ಕನೇ ತಾರೀಕು ಭಾನುವಾರ ಅರಮನೆ ಮೈದಾನ, ತ್ರಿಪುರವಾಸಿನಿ, ಗೇಟ್ ನಂಬರ್ ಟೂ ಮರಿಬೇಡಿ. ಊಟದ ವ್ಯವಸ್ಥೆ ಇರುತ್ತೆ. ದೇವರ ಒಂದು ಆಶೀರ್ವಾದ, ಗುರುಗಳ ಕೃಪೆ ಖಂಡಿತ ನಾವು ತಗೊಳ್ಳೋಣ. ಈ ಮುಖೇನ ಬನ್ನಿ ಅಂತ ಹೇಳಿ ಕರಿತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಒಳ್ಳೆಯದಾಗಲಿ.